ಎರಡನೇ ಏರ್ಪೋರ್ಟ್ ಕುರಿತು ಯಾವುದೇ ಗೊಂದಲಗಳಿಲ್ಲ ಈಗಾಗಲೇ ನಾವು ಶಾಪ್ ಕ್ಲೀಕಪ್ ಮಾಡಿ ಒಂದು ನಾಲ್ಕು ಸೈಟ್ಸ್ಗಳನ್ನ ಅದರಲ್ಲಿ ವಿಶೇಷವಾಗಿ ಎರಡು ಸೈಟ್ಸ್ಗಳಿಗೆ ಒಂದು ಕೊಟ್ಟು ಒಂದು ನಾವು ಮುಖ್ಯಮಂತ್ರಿಗಳಿಗೆ ಬ್ರೀಫ್ ಮಾಡಿದ್ದೀವಿ ಸಾಧ್ಯ ಆದ್ರೆ ಈ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಮೊದಲು ಅಥವಾ ಇನ್ವೆಸ್ಟರ್ಸ್ ಒಂದು ದಿವಸದಲ್ಲಿ ಎರಡು ದಿವಸದಲ್ಲಿ ಇದನ್ನ ಏರ್ಪೋರ್ಟ್ ಆಗ್ತದೆ ಆ ಪ್ರಸ್ತಾವನೆಗಳನ್ನು ಕಲಿಸ್ತೀವಿ ಯಾವುದೇ ರೀತಿಯ ಗೊಂದಲ ಬೇಕಾಗಿಲ್ಲ ಖುದ್ದು ನಾನೇ ಅದನ್ನ ಮಾನಿಟರ್ ಮಾಡ್ತಾ ಇದ್ದೀನಿ ಮತ್ತು ಏರ್ಪೋರ್ಟ್ ಎಲ್ಲಿ ಆಗ್ತದೆ ಏನಾಗ್ತದೆ ಅದು ರಾಜ್ಯದ ಹಿತದೃಷ್ಟಿಯಿಂದ ಜನತೆ ಹಿತದೃಷ್ಟಿಯಿಂದ ಮತ್ತು ಇಲ್ಲಿಯ ವ್ಯಾಪಾರ ಬೆಂಗಳೂರು ಹಿತದೃಷ್ಟಿಯಿಂದ ಏರ್ಪೋರ್ಟ್ ಆನ್ ಮೆರಿಟ್ ಬೇಸ್ ಆಗ್ತದೆ ಯಾರು ಯಾವುದೇ ಪಾಲಿಟಿಕಲ್ ಡಿಸಿಷನ್ಸ್ ಆಗೋದಿಲ್ಲ ಈಗ ನಾವು ಪ್ರಾರಂಭ ಮಾಡಿದ್ರೆ ಗೋಡೆ ವರ್ಷ ಬೇಕು ಎರಡು ಸಾವಿರದ ಮೂವತ್ಮೂರು ಏನು ಬಯಲ್ ಏರ್ಪೋರ್ಟ್ ಇದ್ದು ಎಕ್ಸ್ಕ್ಲೂಸಿವ್ ಕ್ಲಾಸ್ ಏನಿದೆ ಪ್ರಿಫರೆನ್ಸ್ ಕ್ಲಾಸ್ ಹೋಗಲಿಕ್ಕೆ ಎರಡು ಸಾವಿರದ ಮೂವತ್ತ್ ಮೂರು ಮತ್ತು ಹಂಡ್ರೆಡ್ ಮಿಲಿಯನ್ ಪ್ಯಾಸೆಂಜರ್ ಏನೋ ಸ್ಟ್ರೆಂತ್ ಇದೆ ಅದು ನಿಜವಾಗಿ ಟೂ ತೌಸಂಡ್ ಥರ್ಟಿ ಅರ್ಸ್ನಲ್ಲಿ ಅವ್ರಿಗೆ ಅದು ಏನು ಅವ್ರದ್ದು ಕೆಪಾಸಿಟಿ ಇದೆಯಲ್ಲ ಹಂಡ್ರೆಡ್ ಮಿಲಿಯನ್ ಪ್ಯಾಸೆಂಜರ್ಸು ಒಂದು ಹತ್ತು ಕೋಟಿ ಇದು ಅದು ಮುಗೀತದೆ ಹೀಗಾಗಿ ನಾವು ಆ ಇಟ್ಕೊಂಡು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಎರಡು ಏರ್ಪೋರ್ಟ್ಗೆ ನಾವು ಪೂರ್ವ ತಯಾರಿನ ಮಾಡಿ ಈಗ ಹೆಜ್ಜೆಯನ್ನು ಇಟ್ಟಿದ್ದೀವಿ ನಾವು ನಿರ್ಣಯ ಮಾಡುವಾಗ ಎಲ್ಲಿ ಮಾಡಿದರೆ ಸೂಕ್ತ ಮೆರಿಟ್ ಮೇಲೆ ಬಹಳಷ್ಟು ಅದಕ್ಕೆ ಪ್ಯಾರಾಮೀಟರ್ಸ್ ಇದ್ದಾವೆ ಆ ಎಲ್ಲ ಪ್ಯಾರಾಮೀಟರ್ಸ್ ಅನ್ನು ತಗೊಂಡು ನಾವು ಏರ್ಪೋರ್ಟ್ ಅನ್ನು ಮಾಡ್ತೀವಿ ಮತ್ತು ಇನ್ನೊಂದು ಹೇಳ್ತೀನಿ ನಿಮ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಆ ಏರ್ಪೋರ್ಟ್ ಮಾಡುವಂತ ನಿರ್ಣಯ ಮಾಡಿದಾಗ ಯಾಕೆ ಇಲ್ಲಿ ನಾವು ಮಾಡಿದ್ದೀವಿ ಮಾನದಂಡ ಏನು ಅದನ್ನು ಬಹಳ ಸ್ಪಷ್ಟವಾಗಿ ನಿಮ್ಮ ಮುಂದೆ ಇರ್ತೀವಿ ಅವಾಗ ನಿಮಗೂ ಅರ್ಥ ಆಗ್ತದೆ ಏರ್ಪೋರ್ಟನ್ನು ಯಾವ ಜಾಗದಲ್ಲಿ ಮಾಡಿದೀವಿ ಯಾಕೆ ಇಲ್ಲಿ ಮಾಡಿದೀವಿ ಎಲ್ಲವನ್ನ